A N M R ನ್ಯೂಸ್ಗೆ ಸ್ವಾಗತ.
ವತಿಯಿಂದ ಕಂದಾಯ ಇಲಾಖೆಯ ಮುಖಾಂತರ ನೈಂಟಿ ಫೋರ್ ಸಿಯ ಹಕ್ಕುಪತ್ರಗಳನ್ನು ವಿತರಣೆ ಮಾಡ್ತಕ್ಕಂಥ, ಮಂಜೂರಾತಿ ಪತ್ರಗಳನ್ನು ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಕಾರ್ಯಕ್ರಮದ ಸಮಯ ಸಿಗದೆ ಇವತ್ತು ತಡವಾಗಿ ಇವತ್ತು ನೂರ ಇಪ್ಪತ್ತೆಂಟು ಜನಕ್ಕೆ ಹಕ್ಕುಪತ್ರಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಫಲಾನುಭವಿಗಳೇ, ಸ್ನೇಹಿತರೇ ಮತ್ತು ಮಾಧ್ಯಮ ಮಿತ್ರರೇ, ಸುಮಾರು ಎರಡು ಸಾವಿರದ ಇನ್ನೂರ ಇಪ್ಪತ್ತು ಅರ್ಜಿಗಳು ಹಿಂದೆ ಕೊಟ್ಟಿದ್ದಾರೆ. ತಿರಸ್ಕೃತ ಆಗಿರ್ತಕ್ಕಂಥದ್ದು ಸಾವಿರದ ಮುನ್ನೂರ ಹದಿನೇಳು ಅರ್ಜಿ, ಮಂಜೂರಾದ ಸಂಖ್ಯೆ ಐನೂರ ಅರವತ್ತೊಂದು, ಈಗಾಗಲೇ ಮುನ್ನೂರ ನಲವತ್ತೆರಡು ಬಾಕಿ ಇದೆ, ವಿತರಣೆ ಹಿಂದೆ ವಿತರಣೆ ಆಗಿರ ಆಗಿರ್ತಕ್ಕಂಥದ್ದು. ಅದರಲ್ಲಿ ಈಗ ಮಂಜೂರಿಗೆ ರೆಡಿ ಇರ್ತಕ್ಕಂಥದ್ದು ನೂರ ಇಪ್ಪತ್ತೆಂಟು, ಇನ್ನು ಬಾಕಿ ಇನ್ನೂರ ಹದಿನಾಲ್ಕು. ಆ ಇನ್ನೂರ ಹದಿನಾಲ್ಕಲ್ಲೂ ಕೂಡ ನೂರ ಆರು ಪ್ರಕರಣಗಳು ಅದರಲ್ಲಿ ತಿರಸ್ಕೃತ ಆಗಿದೆ. ಇನ್ನು ನೂರೆಂಟು ಪುನರ್ ಪರಿಶೀಲನೆ ಆಗ್ತಾ ಇದೆ. ನಾನು ತಹಸೀಲ್ದಾರ್ ಅವರಲ್ಲಿ ಕೇಳಿದೆ, ಯಾಕೆ ಅದು ಬಾಕಿ ಇದೆ ಅಂತ ಹೇಳಿ. ಕೆಲವರು ಚಲನ್ ಬಿಲ್ ಕಟ್ಟಿಲ್ಲ, ಇನ್ನು ಕೆಲವರು ದಾಖಲಾತಿಗಳು ಕೊಟ್ಟಿಲ್ಲ,
ಫೈಲ್ಸು ಅಷ್ಟೇ ಸರ್.
ಅವರ ಕಡತಗಳು ವಿಲ ಏನು ಸಿಕ್ಕ ಸಿಗ್ತಾ ಇಲ್ಲ, ಸಿಗದೆ ಇರ್ತಕ್ಕಂಥದ್ದಾಗಿದೆ. ಈಗ ಅದನ್ನ ಯಾರ್ಯಾರಿಗೆ ಬಂದಿಲ್ಲ, ದಯವಿಟ್ಟು ಅದನ್ನ ಮತ್ತೆ ತಹಸೀಲ್ದಾರ್ ಅವರು ಭೇಟಿ ಮಾಡಿ ಅದನ್ನ ದಾಖಲಾತಿಗಳನ್ನ ಸರಿಯಾಗಿ ಕೊಡುವಂಥದ್ದು ಮತ್ತು ಆ ಕಡತ ಎಲ್ಲಿದೆ ಅನ್ನೋದನ್ನ ಅದನ್ನ ನೀವು ಸ್ವಲ್ಪ ಹುಡುಕಿಸ್ಬೇಕು.
ಎಸ್.
ನೀವು ಮತ್ತೆ ಹೊಸದಾಗಿ ಹಾಕೋಕೆ ಅವಕಾಶ ಇಲ್ವಲ್ಲ,
ಇಲ್ಲ ಸರ್, ಅರ್ಜಿ ಇದೆ ಸರ್.
ಕಡತ ಅದನ್ನ ರೆಡಿ ಮಾಡುವಂಥದ್ದಕ್ಕೆ ತಹಸೀಲ್ದಾರ್ ಅವರಿಗೆ ನಾವು ಸೂಚನೆ ಕೊಡ್ತಾ ಇದ್ದೇವೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಶಾಸಕನಾದಂಥ ಹೊಸದರಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು, ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿ ಸಿ. ಬಹಳಷ್ಟು ಜನ ಏನು ತಮ್ಮ ಸ್ವಂತ ಜಾಗಗಳಲ್ಲಿ ಅಥವಾ ಸರ್ಕಾರಿ ಜಾಗದಲ್ಲಿ, ವಿಶೇಷವಾಗಿ ಮಲೆನಾಡು ಪ್ರದೇಶ, ಬೇರೆ ಬೇರೆ ಬೆಟ್ಟ ಗುಡ್ಡಗಳ ಪ್ರದೇಶಗಳಲ್ಲಿ ಜಮೀನು ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಸ್ವಂತ ಜಮೀನುಗಳಲ್ಲಿ ಮನೆ ಕಟ್ಕೊಳ್ಳುವಂಥದ್ದು ಅಥವಾ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಳ್ಳತಕ್ಕಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿರ್ತಕ್ಕಂಥದ್ದನ್ನ ನಾಳೆ ಮನೆ ಮಂಜೂರು ಮಾಡುವಂಥದ್ದಕ್ಕೆ ದಾಖಲಾತಿ ಇಲ್ಲ ಅಂತ ಹೇಳಿ ಅವರಿಗೆ ಮನೆಗಳು ಮಂಜ ಮಂಜೂರು ಮಾಡುವಂಥದ್ದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ.
ಇವೆಲ್ಲವನ್ನ ಸುಮಾರು ಪ್ರಯತ್ನಗಳಾಗಿ ನಗರ ಪ್ರದೇಶದಲ್ಲಿ ನೈಂಟಿ ಫೋರ್ ಸಿ ಸಿ ಬರ್ತದೆ. ಇದು ಹಿಂದೆ ಎಸ್ ಎಂ ಕೃಷ್ಣ ಅವರು ಸರ್ಕಾರದಲ್ಲಿ ಕೂಡ ಇದ್ರ ಬಗ್ಗೆ ಬಹಳಷ್ಟು ಚರ್ಚೆಗಳಾಗಿದ್ದಾವೆ. ಕಾನೂನನ್ನು ತಂದರು, ಅದು ಸುಪ್ರೀಂ ಕೋರ್ಟಲ್ಲಿ ಇದುವರೆಗೂ ಕೂಡ ಅದು ಅಲ್ಲೇ ಪೆಂಡಿಂಗ್ ಇರುವಂಥದ್ದು. ಇವೆಲ್ಲ ಕೆಲವು ಸಮಸ್ಯೆಗಳು ನಮ್ಮ ಮುಂದೆ ಇದ್ದಾವೆ. ಚರ್ಚೆಗಳಾಗಿ ಕೃಷ್ಣಪ್ಪ ಏನಪ್ಪದೆ ಸಮಸ್ಯೆಗಳ ನಡುವೆ ಕಡೆಗೆ ಇದಕ್ಕೆ ಒಂದು ಮುಕ್ತಿ ಸಿಗುವಂಥದ್ದು ಆಗಿತ್ತು. ಈಗ ಹಂತಹಂತವಾಗಿ ಈಗ ಈಗ ಮತ್ತೆ ಅರ್ಜಿ ಹಾಕಕ್ಕೆ ಅವಕಾಶ ಕೊಟ್ಟಿಲ್ಲ ಸರ್ಕಾರ. ಅವಾಗ ಹಿಂದೆ ಅವಕಾಶ ಕೊಟ್ಟಿತ್ತು, ಬಹಳಷ್ಟು ಜನ ಅರ್ಜಿಗಳು ಹಾಕಿದ್ರು. ಈಗ ಇದರಡಿಯಲ್ಲಿ ಈಗ ಬಾಕಿ ಇರ್ತಕ್ಕಂಥದ್ದು ಕೊಡುವಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇನ್ನು ಕೆಲವು ಕಡೆ ಗ್ರಾಮಗಳಲ್ಲಿ ಗೊಂದಲ ಇದೆ, ಆ ಗೊಂದಲಗಳು ಕೂಡ ಇವತ್ತು ತಿರಸ್ಕೃತ ಆಗುವಂಥದ್ದಕ್ಕೆ ಇದೆಲ್ಲ ಇದೆ. ಮತ್ತೆ ಇಷ್ಟು ಅಂತ ಸೀಮಿತವಾಗಿ ಈಗ ಎಷ್ಟಂದ್ರೆ ಅಷ್ಟು ಭೂಮಿ ನಾವು ಹಾಕೊಂಡು ಸಕ್ರಮ ಮಾಡಿ ಅಂದ್ರೆ ಮಾಡಲ್ಲ. ಮ್ಯಾಕ್ಸಿಮಮ್ ಎಷ್ಟು? ತರ್ಟಿ ಫಾರ್ಟಿ ಗ್ರಾಮೀಣ ಪ್ರದೇಶದಲ್ಲಿ ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಅಂದ್ರೆ ಐವತ್ತು ಎಂಬತ್ತಕ್ಕೆ ಗರಿಷ್ಠ. ನೀವು ಅದಕ್ಕಿಂತ ಜಾಸ್ತಿ ಈಗ ನೋಡಿ, ಮೊನ್ನೆ ಯಾವುದೋ ಊರಿನವ್ರು ಬಂದ್ರು, ಜಾಸ್ತಿ ಅಥವಾ ಜಾಸ್ತಿ ಇವತ್ತು ದಾಖಲೆಗಳು ಮಾಡುವಂಥದ್ದು ಅಥವಾ ಜಾಸ್ತಿ ಸರ್ಕಾರಿ ಪ್ರದೇಶದಲ್ಲಿ ಅವರು ಅದು ಒತ್ತುವರಿ ಅಂತ ಹೇಳೋದೋ ಇಲ್ಲ ಅಥವಾ ಸ್ವಾಧೀನದಲ್ಲಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಇದು ಮಾಡಬೇಕು. ಅದರಿಂದ ಇದು ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನ ನಾವು ಇವತ್ತು ಪ್ರಾರಂಭ ಮಾಡಿ ಇವತ್ತು ಅದಕ್ಕೆ ಹಕ್ಕುಪತ್ರ ಕೊಡುವಂಥದ್ದಾಗ್ತಾ ಇದೆ. ದಯವಿಟ್ಟು ತಾವು ಇದನ್ನ ಮುಂದೆ ಮನೆ ನಿರ್ಮಾಣ ಆಗಿರುವಂಥವ್ರು ಇದ್ದಾರೆ, ಮನೆಗಳು ಇಲ್ಲದೆ ಇರ್ತಕ್ಕಂಥವ್ರು ಇದ್ದಾರೆ. ಇದರಲ್ಲಿ ಎರಡ್ ಸಾವಿರದ ಹನ್ನೆರಡು ಎರಡ್ ಸಾವಿರದ ಹನ್ನೆರಡಕ್ಕೆ ಮುಂಚೆ ಮನೆ ನಿರ್ಮಾಣ ಆಗಿರ್ಬೇಕು, ನಿಮ್ದು ಆರ್ ಆರ್ ನಂಬರ್ ಇರಬೇಕು, ಕರೆಂಟು ಬಿಲ್ ಇರುವಂಥದ್ದು. ಯಾಕಂದ್ರೆ ಈಗ ನಾವೆಲ್ಲೋ ಇದ್ದೀವಿ, ನಮ್ಗೆ ಸಕ್ರಮ ಮಾಡಿದ್ರೆ ಆಗೋದಿಲ್ಲ. ಎರಡ್ ಸಾವಿರದ ಹನ್ನೆರಡಕ್ಕಿಂತ ಮುಂಚಿತವಾಗಿ ಯಾರು ಅಲ್ಲಿ ಇರ್ತಾರೆ ಪೊಸಿಷನ್ ಅಲ್ಲಿ, ಅದಕ್ಕೆ ದಾಖಲಾತಿಗಳನ್ನ ಒದಗಿಸ್ಕೊಡ್ಬೇಕು. ದಾಖಲಾತಿ ಏನಪ್ಪಾ ಅಂದ್ರೆ ನಿಮ್ಮ ಕರೆಂಟ್ ಬಿಲ್ದು ಆರ್ ಆರ್ ನಂಬರ್. ಅದರಿಂದ ಈ ರೀತಿಯಾಗಿ ಕೆಲವೆಲ್ಲ ದಾಖಲೆಗಳ ಆಧಾರದ ಮೇಲೆ ಮಾಡಿರುವಂತದ್ದಾಗಿದೆ. ನಾನು ಈಗ ತಮಗೆಲ್ರಿಗೂ ಹೇಳೋದಿಷ್ಟೇ, ದಯವಿಟ್ಟು ಇದರ ಉಪಯೋಗ ಮಾಡ್ಕೊಳ್ಳಿ ಅಂತಕ್ಕಂಥದ್ರ ಜೊತೆಗೆ ಈಗಾಗಲೇ ತಹಸೀಲ್ದಾರ್ ಅವರು ಹೇಳಿದ್ರು ಹಲವಾರು ಕೆಲಸಗಳನ್ನು ಮಾಡಿ ಕುಸಂಡ ಸೀಟ್ಲುಂಡ ಹೇಗೆ ಮಂಜೂರು ಮಾಡಿರುವಂಥದ್ದು ಇವೆಲ್ಲ ಈಗ ತಹಸೀಲ್ದಾರ್ ಅವರು ಹೇಳಿದ್ರು. ಈಗ ವಾಲ್ಮೀಕಿ ಭವನಕ್ಕೆ ಒಂದ್ ಎಕರೆ ಇತ್ತು, ಇನ್ನೊಂದು ಒಂದ್ ಎಕರೆ ಹೆಚ್ಚುವರಿ ಕೊಡುವಂಥದ್ದು ಮಾಡಿದ್ವಿ. ಏಕಲವ್ಯ ಶಾಲೆಗೆ ಇಪ್ಪತ್ತು ಎಕರೆ ನಿಗದಿ ಮಾಡಿದ್ದೀವಿ. ಏಕಲವ್ಯ ಶಾಲೆ ಇನ್ನೂ ಮಂಜೂರಾಗಿಲ್ಲ. ನಮ್ಮ ಸ್ನೇಹಿತರು ನಾಗೇಂದ್ರ ಅವ್ರು ಮಂತ್ರಿ ಇದ್ದಾಗ ಯಾವುದೋ ಇದೆ ನಾನು ಬದಲಾಯಿಸ್ಕೊಡ್ತೀನಿ ಅಂತ ಹೇಳಿದ್ರು, ಅದ್ರ ಮೇಲೆ ಮಾಡಿದ್ವಿ. ಬೇರೆ ಯಾವ್ದಾದ್ರು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬೇರೆ ಯಾವ್ದಾದ್ರು ಒಂದು ದೊಡ್ಡ ಒಂದು ವಸತಿ ಶಾಲೆ ಅಥವಾ ಬೇರೆ ಒಂದು ಅಧ್ಯಯನ ಕೇಂದ್ರ ಏನಾದರೂ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಏನಾದರೂ ಒಂದು ಪ್ರಯತ್ನ ಮಾಡಿ ಅದು ಕೊಡುವಂಥದ್ದಕ್ಕೆ ಮಾಡ್ತೀವಿ. ಮುರುಗಮಲ್ಲ ಅಲ್ಲಿ ಹತ್ತು ಎಕರೆ ಜಾಗ ಪರಿಶಿಷ್ಟ ಪಂಗಡದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಕೊಟ್ಟಿದ್ದೀವಿ. ಈಗ ಭೂಮಿ ಈಗ ಬಿಲ್ಡಿಂಗ್ ಕೂಡ ಮಂಜೂರಾಗಿದೆ. ಸುಮಾರು ಇಪ್ಪತ್ತೆರಡು ಕೋಟಿ ಒಟ್ಟಾರೆಯಾಗಿ ಮಂಜೂರಾಗಿದೆ. ಈಗ ಹದಿನಾರು ಮುಕ್ಕಾಲು ಕೋಟಿಗೆ ಟೆಂಡರ್ ಆಗಿದೆ. ನಾವು ಮುಖ್ಯಮಂತ್ರಿಗಳು ಇಪ್ಪತ್ತ ನಾಲ್ಕನೇ ತಾರೀಕು ಬಂದಾಗ ಅದಕ್ಕೆ ಶಂಕುಸ್ಥಾಪನೆ ಮಾಡ್ತೀವಿ. ಶಿಡ್ಲಘಟ್ಟದಲ್ಲಿ ಕಾರ್ಯಕ್ರಮ ಇದೆ. ಇನ್ನ ಕೋಣಕುಂಟ್ಲಲ್ಲಿ ಜಮೀನ್ ಸಮಸ್ಯೆ ಇತ್ತು, ಅದನ್ನ ನಿವಾರಣೆ ಮಾಡುವಂಥದ್ದು ಮಾಡಿದ್ದೀವಿ. ಈಗ ಅಲ್ಲಿ ಬಿಲ್ಡಿಂಗು ಇಪ್ಪತ್ತೆರಡು ಕೋಟಿದು ಪ್ರಾರಂಭದಲ್ಲಿ ಹನ್ನೊಂದು ಕೋಟಿ ಮಂಜೂರಾಗಿತ್ತು. ಈಗ ಮತ್ತೆ ಹನ್ನೊಂದು ಕೋಟಿ ಮಂಜೂರಾಗಿದೆ, ಅದು ಟೆಂಡರ್ ಆಗಿದೆ. ಈಗ ಮೊದಲನೇ ಹಂತದ ಬಿಲ್ಡಿಂಗು ಬಹಳ ವೇಗವಾಗಿ ಅಲ್ಲಿ ಕಾಮಗಾರಿ ನಡೀತಾ ಇದೆ. ಇತ್ತೀಚೆಗೆ ನಾನು ಹೋಗಿ ನೋಡ್ಕೊಂಡ್ ಬಂದೆ. ಇನ್ನು ಈಗ ಕೈವಾರದಲ್ಲಿ ಮಾತೃಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ವಸತಿ ಶಾಲೆ ಒಂದು ಮಂಜೂರಾಗಿದೆ ನಮ್ಮ ಕೈವಾರದಲ್ಲಿ. ಈಗ ತಾತ್ಕಾಲಿಕವಾಗಿ ಅದು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ನಡೀತಾ ಇದೆ. ಅದಕ್ಕೆ ಒಂದು ಹತ್ತು ಎಕರೆ ಕೊಡೋದಕ್ಕೂ ಕೂಡ ನಾವೀಗ ಜಾಗ ನೋಡಿದ್ದೀವಿ. ಅದನ್ನ ಸದ್ಯದಲ್ಲಿ ಹತ್ತು ಎಕರೆ ಅದಕ್ಕೆ ಮಂಜೂರು ಮಾಡಿ ಮುಂದಿನ ವರ್ಷ ಅದಕ್ಕೆ ಕಟ್ಟಡ ವ್ಯವಸ್ಥೆಯನ್ನ ಮಾಡಬೇಕು ಅಂತಕ್ಕಂಥದ್ದಿದೆ. ಹಾಗೆ ಈಗಾಗಲೇ ಇಂಜಿನಿಯರಿಂಗ್ ಕಾಲೇಜ್ಗೆ ಮೊದಲನೇ ಹಂತದಲ್ಲಿ ಒಂಬತ್ತು ಎಕರೆ ಮೂವತ್ತೆಂಟು ಕುಂಟೆ ಕೊಟ್ಟಿದ್ದೀವಿ. ಮತ್ತೊಂದು ಎರಡೂವರೆ ಎಕರೆ ರಸ್ತೆಗಂತ ಕೊಟ್ಟಿದ್ದೀವಿ. ಇನ್ನೊಂದಷ್ಟು ಜಾಗ ನಾವು ಮತ್ತೆ ಕೌಶ ಕೌಶಲ್ಯಾಭಿವೃದ್ಧಿ ಒಂದು ಒಂದು ಇದನ್ನ ಮಾಡುವಂಥದ್ದಕ್ಕೆ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತೇಳಿ ನಾವು ಅದನ್ನ ನಮ್ಮ ಚಿಂತಾಮಣಿಯಲ್ಲಿ ಮಾಡಬೇಕು ಅಂತೇಳಿ ಅದಕ್ಕೆ ಹೆಚ್ಚುವರಿಯಾಗಿ ನಮ್ಮ ಇಲಾಖೆಗೆ ತಗೊಳ್ಳೋಂಥದ್ದಕ್ಕೂ ನಾವು ಮುಂದೆ ಮಾಡ್ತಾ ಇದ್ದೀವಿ. ಈಗ ಅವ್ರು ಹೇಳಿದಾಗೆ, ತಹಸೀಲ್ದಾರ್ ಹೇಳಿದಾಗೆ ಸರ್ವೆ ನಂಬರ್ ನಲವತ್ತೆರಡರಲ್ಲಿ ನಲ್ಗುಟ್ರಳ್ಳಿಲಿ ನಾವು ವಿವಿಧ ಸಮುದಾಯಗಳಿಗೆ ನಾವು ಅಧ್ಯಯನ ಕೇಂದ್ರ ಅಂತೇಳಿ ಕೊಡಬೇಕು ಅಂತಿದ್ದೀವಿ. ಆಧಾರದ ಮೇಲೆ ಸುಮಾರು ಇಪ್ಪತ್ತೆರಡು ಸಮುದಾಯಗಳಿಗೆ ಮತ್ತು ಅಲ್ಲಿ ಬೇರೆ ಮುಂದೆ ಭವಿಷ್ಯತ್ತು ಬೆಳವಣಿಗೆ ಇಟ್ಕೊಳ್ಳಿ ಗಮನದಲ್ಲಿಟ್ಕೊಂಡು ಹಾಸ್ಟೆಲ್ ಹಾಸ್ಟೆಲ್ಗಳಿಗೆ ಜಾಗ ನಿಗದಿ ಮಾಡುವಂಥದ್ದು ಕೂಡ ನಾವು ಅಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಹಿರಿಯ ನಾಗರಿಕರಿಗೂ ಒಂದು ಸ್ವಲ್ಪ ಜಾಗ ನಿಗದಿ ಮಾಡಬೇಕು ಅಂತಿದ್ದೀವಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕನ್ನಡ ಒಂದು ಬೆಳೆಸ್ತಕ್ಕಂಥದ್ದಕ್ಕೆ ನಾವು ಅದನ್ನು ಅಲ್ಲೂ ಒಂದು ಸ್ವಲ್ಪ ಜಮೀನು ಕೊಡಬೇಕು ಅಂತಿದ್ದೀವಿ. ಈ ರೀತಿ ಹಲವಾರು ವಿಷಯಗಳಿಗೆ ಅಲ್ಲಿ ಸುಮಾರು ಮೂವತ್ತೆರಡು ಎಕರೆ ಜಾಗದಲ್ಲಿ ಬಹಳ ದೊಡ್ಡ ರಸ್ತೆಗಳನ್ನು ನಿರ್ಮಾಣ ಮಾಡಿ ಆ ಬೆಟ್ಟದ ಬೆಟ್ಟದಲ್ಲಿ ಅದಕ್ಕೆ ನಾನು ಈಗಾಗಲೇ ಲೋಕೋಪಯೋಗಿ ಲೋಕೋಪಯೋಗಿ ಇಲಾಖೆಯಲ್ಲಿ ಹದಿನೈದು ಕೋಟಿ ರೂಪಾಯಿ ರಸ್ತೆಗೆ ಬೇಕು ಅಂತ ಹೇಳಿ, ಯಾಕಂದರೆ ಇಪ್ಪತ್ನಾಲ್ಕು ಮೀಟರ್ ಎಂಬತ್ತಡಿ ರಸ್ತೆ ಮಾಡ್ತೀವಿ, ಸಂಪರ್ಕ ರಸ್ತೆ. ಪಕ್ಕದಲ್ಲಿ ಪ್ರವಾಸಿ ಮಂದಿರ ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ ಹತ್ತು ಕೋಟಿ ರೂಪಾಯಲ್ಲಿ. ಅಲ್ಲಿ ಒಳಗಡೆ ರಸ್ತೆಗಳು ಹದಿನೆಂಟು ಮೀಟರ್ ಅಂದರೆ ಅರವತ್ತಡಿ ರಸ್ತೆ ಇರ್ತದೆ, ನಲವತ್ತಡಿ ರಸ್ತೆ ಇರ್ತದೆ. ಈ ರೀತಿ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಅಲ್ಲಿ ಅಭಿವೃದ್ಧಿಯನ್ನು ಮಾಡುವಂಥದ್ದಕ್ಕೂ ನಾವು ಮಾಡ್ತಾ ಇದ್ವಿ. ಇನ್ನು ಉಳಿದಾಗೆ ದೊಡ್ಡಹಳ್ಳಿ ಹತ್ರ ಸುಮಾರು ಒಂದು ಇಪ್ಪತ್ತು ಎಕರೆ ನಿಗದಿ ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ಅಲ್ಲಿ ಒಂದು ವಸತಿ ಶಾಲೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಕಾರ್ಮಿಕರ ಮಕ್ಕಳಿಗೆ ಒಂದು ವಸತಿ ಶಾಲೆ ಸುಮಾರು ನಲವತ್ತೈದು ನಲವತ್ತೆಂಟು ಕೋಟಿಯಲ್ಲಿ ಆಗುತ್ತೆ. ಅದನ್ನು ಮಂಜೂರಾತಿಗಾಗಿ ನಾನು ಕಾಯ್ತಾ ಇದ್ದೀನಿ. ಸದ್ಯದಲ್ಲೇ ಅದು ಮಂಜೂರಾದರೆ ಅಲ್ಲಿ ಅವರಿಗೆ ಹತ್ತು ಎಕರೆ ಕೊಡುವಂಥದ್ದು ಮಾಡ್ತೇವೆ. ಇನ್ನು ಹತ್ತು ಎಕರೆಯಲ್ಲಿ ಒಂದು ಜಿ ಟಿ ಟಿ ಸಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ.
ಅದನ್ನು ಕೂಡ ಮುಂದಿನ ಬಜೆಟಲ್ಲಿ ನಮ್ಮ ಸ್ನೇಹಿತರಿಗೆ ವಿನಂತಿ ಮಾಡ್ಕೊಂಡಿದ್ದೇನೆ, ಅದನ್ನ ಸೇರಿಸ್ಬೇಕು ಅಂತಕ್ಕಂಥದ್ದು. ಅದೊಂದು ನಲವತ್ತೈವತ್ತು ಕೋಟಿ ಅಲ್ಲೇ ಆಗುತ್ತೆ. ಈ ರೀತಿ ಇವೆಲ್ಲ ಪ್ರಯತ್ನಗಳಾಗ್ತದೆ. ಇದ್ಯಾವುದು ಇನ್ನ ನನ್ನ ಪ್ರಯತ್ನದ ಬಗ್ಗೆ ಹೇಳ್ತಾ ಇದ್ದೀನಿ. ಇನ್ನು ಉಳಿದಾಗೆ ಇನ್ನ ನಗರದ ಹಲವಾರು ಕಾಮ ಅಭಿವೃದ್ಧಿ ಕಾಮಗಾರಿ, ಗ್ರಾಮೀಣ ಪ್ರದೇಶದಲ್ಲಿ ಕುಡಿಯೋ ನೀರನ್ನ, ಶುದ್ಧ ಕುಡಿಯೋ ನೀರಿಗೆ ಬಹಳ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೀವಿ. ಸುಮಾರು ಈಗ ನೂರಕ್ಕಿಂತ ಹೆಚ್ಚು ಗ್ರಾಮಗಳಲ್ಲಿ ಈಗ ಶುದ್ಧ ಕುಡಿಯೋ ನೀರಿನ ಘಟಕಗಳು ಈಗ ಸ್ಥಾಪನೆ ಆಗ್ತಾ ಇದೆ. ಬಹಳಷ್ಟು ಕಡೆ ಈಗಾಗಲೇ ಉದ್ಘಾಟನೆ ಮಾಡಿದ್ದೀವಿ. ಇನ್ನು ಬಹಳಷ್ಟು ಕಾಮಗಾರಿಗಳಾಗ್ತಾ ಇದ್ದಾವೆ. ಇನ್ನೆಲ್ಲ ಒಂದು ಐವತ್ತೈದು ಅರವತ್ತು ಗ್ರಾಮಗಳು ಮಾತ್ರ ಉಳಿದಿದ್ದಾವೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾವು ಮಾಡಿ ಬಹುಶಃ ರಾಜ್ಯದಲ್ಲೇ ಸಂಪೂರ್ಣವಾಗಿ ಶುದ್ಧ ಕುಡಿಯುವ ನೀರಿನ ಘಟಕಗಳು ಪ್ರತಿಯೊಂದು ಗ್ರಾಮದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ನಮ್ದು ಆಗ್ಬೋದು ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿದ್ದೀವಿ. ಅದರಿಂದ ಆಮೇಲೆ ಗ್ರಾಮೀಣ ರಸ್ತೆಗಳು, ಗ್ರಾಮೀಣ ರಸ್ತೆಗಳೀಗ ಬಹಳ ರಸ್ತೆಗಳು ಹಾಳಾಗಿದ್ದಾವೆ. ಈಗ ನಾವು ಒಂದು ವ್ಯವಸ್ಥಿತವಾಗಿ ರಸ್ತೆಗಳನ್ನ ಮಾಡಿಸುವಂಥದ್ದು ಮಾಡ್ತಾ ಇದ್ದೀವಿ. ಪಾಪ ಕೆಲವರಿಗೆ ಆ ಥರ ಇದೆ, ಮುಂದೆ ಹತ್ತು ವರ್ಷ ಅವರಿಗೆ ಆ ಥರ ಇರಲಿಲ್ಲ. ಈಗ ತಕ್ಷಣ ಎರಡೂವರೆ ವರ್ಷಕ್ಕೆ ಬಹಳ ಆ ಥರದಲ್ಲಿ ಎಲ್ಲ ರಸ್ತೆಗಳು ಒಂದೇ ಸತಿ ಆಗ್ಬೇಕು ಅಂತೇಳಿ ಮಾಯಾಮಂತ್ರ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆಯಲ್ಲಿ ಪಾಪ ಕೆಲವರು ಬಹಳ ಅತಿ ಬುದ್ಧಿವಂತರು ಅಥವಾ ಬುದ್ಧಿವಂತರು ಅದನ್ನ ಅಲ್ಲಿ ಇಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕುವಂಥದ್ದು ಮಾಡ್ತಾ ಇದ್ದಾರೆ. ಸಂತೋಷ ಅವ್ರಿಗೆ, ನಾವು ಯಾರಿಗೂ ನಾವು ಅವರಿಗೆ ತಪ್ಪು ಅಂತ ಹೇಳಕ್ ಆಗೋದಿಲ್ಲ. ಪಾಪ ಎಲ್ಲ ರೀತಿ ಅವರು ಎಲ್ಲ ಸಂದರ್ಭದಲ್ಲೂ ಅದೇ ರೀತಿ ನಡ್ಕೊಂಡಿದ್ರೆ ಬಹುಶಃ ಅವ್ರನ್ನ ಮೆಚ್ಕೋಬೋದಾಗಿತ್ತು. ಅದರಿಂದ ಆದರೂ ನಮ್ಮ ಜವಾಬ್ದಾರಿ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್ಕು ಇವೆಲ್ಲ ಮಾಡುವಂಥದ್ರ ಜೊತೆಗೆ ನಗರ ಪ್ರದೇಶದಲ್ಲಿ ಹಲವಾರು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ನಾನು ಹೆಚ್ಚಿನ ತಮ್ಮ ಸಮಯವನ್ನು ವ್ಯರ್ಥ ಮಾಡಲ್ಲ, ನನಗೆ ಇನ್ನೊಂದು ಸಭೆ ಇದೆ. ಅದರಿಂದ ಇಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ನಾವು ಈಗಾಗಲೇ ನಾವು ದೇವಸ್ಥಾನಗಳಿಗೆ ನಮ್ಮ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಮೂರು ಕೋಟಿ ಅರವತ್ತು ಲಕ್ಷ, ಸುಮಾರು ಗ್ರಾಮಗಳಿಗೆ ಐದು ಲಕ್ಷ ಹತ್ತು ಲಕ್ಷ ಅಂತೆ ನಾವು ಕೊಡುವಂಥದ್ದಕ್ಕೆ ಈಗಾಗಲೇ ಸ ಅದು ಸಲ್ಲಿಸಿದ್ದೇನೆ. ಅದು ಆರ್ಥಿಕ ಇಲಾಖೆಯಿಂದ ಅನುಮೋದನೆಯಾಗಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಬರ್ತದೆ. ಅದಾದ ನಂತರ ಮುಂದೆ ಏನು ಪ್ರಕ್ರಿಯೆಗಳಾಗಬೇಕು ಅದನ್ನು ಮಾಡುವಂಥದ್ದು ಮಾಡ್ತೇವೆ. ಅಂಬೇಡ್ಕರ್ ಭವನ ಇವತ್ತು ಒಂದು ಇದು ಇವತ್ತು ನಿನ್ನೆದಲ್ಲ, ಇದು ಒಂದು ಪ್ರಯತ್ನ. ಇದು ಎರಡ್ ಸಾವಿರದ ಐದು ಆರು ಆರರಲ್ಲೇ ನಾನು ಆ ಜಾಗ ಸ್ಟೇಡಿಯಂ ಕೊಟ್ಟರೆ ಒಂದು ಒಳ್ಳೆ ಸುಸಜ್ಜಿತವಾದಂಥ ಒಂದು ಅಂತಾರಾಷ್ಟ್ರೀಯ ಒಂದು ದರ್ಜೆಗೆ ಕಮ್ಮಿ ಇಲ್ಲದ ರೀತಿಯಲ್ಲಿ ಒಂದು ಒಳಾಂಗಣ ಕ್ರೀಡಾಂಗಣ ಮಾಡೋಣ, ವಿವಿಧ ಒಂದು ಒಳಾಂಗಣ ಕ್ರೀಡೆಗಳಿಗೆ ಅವಕಾಶ ಮಾಡಿಕೊಡೋಣ ಅಂತಕ್ಕಂಥದ್ದಿತ್ತು. ಅದು ಅವತ್ತಿಂದ ಪ್ರಯತ್ನ ಸಾಗಿತ್ತು. ಕಡೆಗೆ ಈಗ ಸ್ವಲ್ಪ ಬೈಟು ನಾವು ಮಾಡಿದ್ದೀವಿ. ಪಾಪ ಕೆಲವರು ಬದಲಾವಣೆ ಆಗಬೇಕು ನಮ್ಮ ತಾಲೂಕು. ನಮ್ಮ ತಾಲೂಕಲ್ಲಿ ಎಲ್ಲರಿಗೂ ಒಂದು ಒಳ್ಳೇದು ಮಾಡುವಂಥ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ನಾನು ಮಂತ್ರಿಯಾಗಿ ಇವತ್ತು ಎಷ್ಟೇ ನನ್ನ ಕೆಲಸದ ಒತ್ತಡ ಇದ್ರೂ ಕೂಡ ನನ್ನ ಕ್ಷೇತ್ರದಲ್ಲಿ ಜನಕ್ಕೆ ಒಳ್ಳೇದು ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನೇನು ಸರ್ವಂತರ್ಯಾಮಿ ಅಲ್ಲ, ನಾನು ಪ್ರತಿಯೊಂದು ಸಂದರ್ಭದಲ್ಲೂ ಎಲ್ಲ ಕಡೆ ಇರಬೇಕು ಅಂತಿಲ್ಲ. ಅಲ್ಲೆಲ್ಲೋ ರಸ್ತೆ ಅಪಘಾತ ಆಯ್ತು ಅಂದ್ರೆ ಅದಕ್ಕೆ ನಾನು ಹೊಣೆಗಾರನಾಗಕ್ಕಾಗಲ್ಲ. ರಸ್ತೆ ಚೆನ್ನಾಗಿ ಮಾಡಿದ್ರು ಇವತ್ತು ಅಪಘಾತ ಆಗ್ತಾ ಇದೆ, ರಸ್ತೆ ಚೆನ್ನಾಗಿಲ್ಲ ಅಂದ್ರೂ ಅಪಘಾತ ಆಗುತ್ತೆ. ಇವತ್ತಿನ್ನ ಅಲ್ಲಿ ಚೇಳೂರು ರೋಡ್ ರಸ್ತೆ ಇನ್ನ ಟಾರ್ ಆಗ್ತಾ ಇದೆ, ಇನ್ನೂ ಪೂರ್ತಿ ಆಗಿಲ್ಲ, ಮಳೆ ಇದೆ, ಎಲ್ಲ ಟಾರ್ ಆಗ್ತಾ ಇದೆ. ಆಗ್ಲೇ ನಮ್ಮ ಮುನ್ರಾಜ್ ಬಂದ ಅಣ್ಣ ಆಕ್ಸಿಡೆಂಟ್ ಆಯ್ತು ಅಂತ ಅಣ್ಣ ರೋಡ್ ಆಫ್ ಅಣ್ಣ ಅಂತ.